ತೆರೆಯ ಮೇಲೆ ನಟಿಸುವವರ ಒಂದು ಜೀವನ ಅಷ್ಟು ಸುಲಭವಾಗಿ ಇರೋದಿಲ್ಲ. ಅದಕ್ಕೆ ಒಂದು ಪ್ರಮುಖ ಸಾಕ್ಷಿ ಇಲ್ಲಿದ್ದಾರೆ ನೋಡಿ. ಕಿರುತೆರೆಯ ನಟ ಅದ್ಭುತವಾಗಿ ಧಾರಾವಾಹಿಗಳಲ್ಲಿ ಮಿಂಚಿ ಎಲ್ಲರ ಒಂದು ಮನಸ್ಸು ಗೆದ್ದಂತ, ಮತ್ತೆ ಸಿನಿಮಾಗಳಲ್ಲೂ ಕೂಡ ನಟಿಸಿದ್ದಾರೆ. ಖಳನಾಯಕನ ಪಾತ್ರ, ಪೋಷಕ ಪಾತ್ರ ಮಿಂಚಿದವರು Ashok ಹೆಗ್ಡೆ. ಇವರ ಜೀವನದಲ್ಲೂ ಸಾಕಷ್ಟು ಏಳು ಬೀಳುಗಳು. ಕನ್ನಡದ ಅನೇಕ ಸಿನಿಮಾಗಳು, ಧಾರಾವಾಹಿಗಳಲ್ಲಿ ನಟಿಸಿರುವಂತ Ashok ಹೆಗ್ಡೆ ಅವರಿಗೆ ಯಾಕೆ ನಮ್ಮ ಮಕ್ಕಳಾಗಿಲ್ಲ ಇರುವಂತ ಒಂದು ಕೆಲವರಿಗೆ ಪ್ರಶ್ನೆ ಇರ್ಬೋದು. ಸೊ ಅದಕ್ಕೆ ಈಗ Ashok ಅವರು ತುಂಬಾನೇ ನೇರವಾಗಿಯೇ ಒಂದು ಉತ್ತರವನ್ನು ಕೂಡ ಕೊಟ್ಟಿದ್ದಾರೆ. ಮೊದಲ ನನ್ನ ಹೆಂಡತಿಗೆ ಶುಗರ್ ಇರ್ಲಿಲ್ಲ, ಎರಡು ಮಕ್ಕಳು ಆಗಿಯೇ ಸತ್ತು ಹೋಯ್ತು. ಶುಗರ್ ಮಗುಗೆ ಅಟ್ಯಾಕ್ ಆಗಿ ಎರಡು ಮಕ್ಕಳು ಹರಿಶ್ಚಂದ್ರ ಘಾಟ್ನಲ್ಲಿ ಮಲಗಿವೆ. ಒಂದು ಮಗು ಆಯ್ತು, ಅದು ಹಾಗೇ ಹೋಯ್ತು. ಇನ್ನೊಂದು ಮಗು ಆಯ್ತು, ಅದು ಕೂಡ ಹಾಗೆ ಹೋಯ್ತು. ತುಂಬಾ ಅಂದ್ರೆ ತುಂಬಾನೇ ಬೇಸರವನ್ನ ವ್ಯಕ್ತಪಡಿಸ್ತಾರೆ. ಯಾಕಂದ್ರೆ ಮಾನಸಿಕವಾಗಿಯೂ ಕೂಡ ಈ ರೀತಿ ಆಗೋದ್ರೆ ಕುಗ್ಗಿ ಹೋಗೋದು ಗ್ಯಾರಂಟಿ. ಟೋಟಲ್ ಮೂರು ಮಗುವು ಕೂಡ ಹೊರಟಾಗುತ್ತೆ. ಮಗುವೇ ಬೇಡ ಅಂತ ನಿರ್ಧರಿಸಿ ಆರಾಮಾಗಿ ಗಂಡ ಹೆಂಡತಿ ಜೀವನ ನಡೆಸುತ್ತಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ನೋವಿನ ಸಂಗತಿ ಅಲ್ವಾ? ಈ ರೀತಿ ಆಗೋದ್ರೆ ಎಂತವ್ರಿಗಾದ್ರೂ ಕೂಡ ಜೀವಿಸೋದೇ ಬೇಡ ಅಂತ ನಿರ್ಧಾರ ಮಾಡ್ಬಿಡ್ತಾರೆ. ಅಂತದ್ರಲ್ಲೂ ಕೂಡ ಧೃತಿ ಕೆಡದೆ Ashok ಹೆಗ್ಡೆ ಅವರು ಜನರನ್ನ ರಂಜಿಸುತ್ತಾ ಪ್ರೇಕ್ಷಕರೇ ದೇವರು ಅಂತ ಕೂಡ ಜೀವನ ನಡೆಸ್ತಾ ಇದ್ದಾರೆ. ಈಗ್ಲೂ ಕೂಡ ಒಳ್ಳೊಳ್ಳೆ ಪಾತ್ರಗಳನ್ನ ಮಾಡ್ತಿರ್ತಾರೆ. ಈಗ ಸದ್ಯಕ್ಕೆ ದೃಷ್ಟಿ ಬೊಟ್ಟು ಅಂತ ಧಾರಾವಾಹಿಯನ್ನ ನೋಡಿರ್ತೀರಾ. ಅದರಲ್ಲಿ Ashok ಹೆಗ್ಡೆ ಅವರು ತುಂಬಾ ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಬ- ಬಹಳಷ್ಟು ಉತ್ತಮವಾದಂತಹ ಪಾತ್ರಗಳು ಇವರಿಗೆ ಸಿಕ್ಕಿದೆ. ರಾಜಕಾರಣಿಯ ಪಾತ್ರಗಳನ್ನಾಗಿ ನೋಡಿರ್ತೀರಾ. ಹೀಗೆ ದೊಡ್ಡ ದೊಡ್ಡ ಒಂದು ಪಾತ್ರಗಳನ್ನೆಲ್ಲ, ಮತ್ತೆ ಪೊಲೀಸ್ ಪಾತ್ರವನ್ನು ಸಹ ಮಾಡಿರ್ತಾರೆ. ತುಂಬಾ ವರ್ಷಗಳು, ಸುಮಾರೊಂದು ಎರಡು ಮೂರು ದಶಕಗಳಿಂದಲೇ ಇವರು ಚಿತ್ರರಂಗದಲ್ಲಿ ಕೆಲಸವನ್ನ ಮಾಡಿದ್ದಾರೆ. ಸಾಕಷ್ಟು ಇವರಿಗೆ ಪಾತ್ರಗಳು ತುಂಬಾ ಚೆನ್ನಾಗಿ ನೋಡುತ್ತಾ ಬಂದಿದ್ದಾರೆ, ಸಾಗುತ್ತಾ ಬಂದಿದೆ. ಸೊ ಹೀಗಾಗಿ ಈಗ ಸದ್ಯಕ್ಕೆ ಖುಷಿಯಾಗಿದ್ದಾರೆ ಬಹಳಷ್ಟು.